ಅಣ್ಣ ಎಷ್ಟಣ್ಣ ಬಾಳೆಕಂಬ ಅಂತ ಗ್ರಾಹಕರು ಕೇಳಿದ್ರೆ ಒಂದು ಜೊತೆ ನೂರು ರೂಪಾಯಿ ಅಂತ ಅಂತಾರೆ. ಗ್ರಾಹಕರು ಹೇ ನೂರು ರೂಪಾಯಿ ಜಾಸ್ತಿ ಆಗ್ಬಿಡ್ತು, ಊರಲ್ಲೆಲ್ಲ ಹಂಗೆ ಫ್ರೀಯಾಗಿ ಸಿಗ್ತದೆ, ಕಡಿಮೆ ಮಾಡ್ಕೊಂಡು ಹೇಳೋಣ ಅಂತ ಅಂದರೆ, ಆಯಿತು ಎಂಬತ್ತು ರೂಪಾಯಿ ಕೊಡಿ. ಏ ಇಲ್ಲಣ್ಣ ಒಂದು ಐವತ್ತು ರೂಪಾಯಿ ಮಾಡ್ಕೊಳ್ಳೋಣ ಜೊತೆ ಅಂತ ಅಂದರೆ, ಇಲ್ಲ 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 ಎಪ್ಪತ್ತೈದು ರೂಪಾಯಿ ಜೊತೆ ಆದರೆ ತಗೊಳ್ಳಿ, ಇಲ್ಲ ಅಂತ ಅಂದರೆ ಹೊರಡಿ, ನಮ್ಗೆ ವರ್ಕೌಟ್ ಆಗಲ್ಲ ಅಂತ ಅಂದೇ ಬಿಡ್ತಾರೆ ಸೀದಾ. ಇದು ಹಬ್ಬದ ಮುಂಚೆ ನಡೆಯುವಂಥ ಒಂದು ಸಂಭಾಷಣೆಗಳು, ಗ್ರಾಹಕ ಮತ್ತು ಮಾರಾಟಗಾರರ ನಡುವೆ ಆಗ್ತಕ್ಕಂಥ ಒಂದು ಮಾತಿನ ಚಕಮಕಿಗಳು. ಈಗ ಹಬ್ಬ ಆಗೋಗ್ಬಿಟ್ಟಿದೆ ಅಂತ ಅಂದರೆ ಇಲ್ಲಿ ಪುಕ್ಸಟ್ಟೆ ತಗೊಂಡೋಗೋರು ಇಲ್ಲ, ಮತ್ತು ಎಲ್ಲ ಅಲ್ಲಲ್ಲಲ್ಲಲ್ಲೇ ಎಲ್ಲಿ ಬೇಕು ಅಲ್ಲಲ್ಲೇ ಬಿಸಾಕಿ ನೋಡಿ, ಬಳೆ ದಿಂಡುಗಳೆಲ್ಲ ಹಂಗಂಗೆ ಇವೆ. ಅವತ್ತೇ ಏನಾದ್ರೂ ಜೋಡಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ರೂಪಾಯಿ ನಂಗೆ ಕೊಟ್ಟಿದ್ರೆ ಸಾರಾ ಸೆಟ್ಟಾಗಿ ಎಲ್ಲ ಖಾಲಿ ಆಗಿಬಿಡ್ತಿದ್ದು. ಇವತ್ತು ಶೇಕಡ ಇಪ್ಪತ್ತೈದು ಭಾಗ ಮಾರಾಟ ಆಗಿದ್ದಾವೇನೋ, ಎಪ್ಪತ್ತೈದು ಭಾಗ ಬಾಳೆ ಕಂಬ ಆಗಿರಲಿ ಅಥವಾ ಮಾವಿನ ಸೊಪ್ಪಾಗಿರಲಿ ಎಲ್ಲವೂ ಸಹ ಹಿಂಗೆ ಫುಟ್ಪಾತ್ನಲ್ಲಿ ಬಿಸಾಕಿ ಹೋಗಿದ್ದಾರೆ. ಅದಕ್ಕೆ ಆರೋಗ್ಯಕರವಾದ ಒಂದು ವ್ಯಾಪಾರ ಮಾಡಿದರೆ ಇವ್ಯಾವುದೂ ವೇಸ್ಟ್ ಆಗ್ತಿರಲಿಲ್ಲ. ಇವತ್ತು ಆ ಒಂದು ರಸವನ್ನು ಕಸ ಮಾಡಿ ಹೋಗಿದ್ದಾರೆ. ಮುಂದಾದರೂ ಒಂದು ಆರೋಗ್ಯಕರವಾಗಿ ರೇಟ್ ಫಿಕ್ಸ್ ಮಾಡಿ.